ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದು ಬಹಳ ಇಂಪಾರ್ಟೆಂಟ್ ಆದ ಮಾಹಿತಿ ನಿಮ್ಮೊಂದಿಗೆ. M N academy twenty six YouTube ವಾಹಿನಿಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆಯುವ ಕೆಸೆಟ್ ಪರೀಕ್ಷೆಯ ತಿಂಗಳು, ಅದಕ್ಕೂ ಮುಂಚೆ ಈಗಾಗಲೇ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಫೆಬ್ರವರಿ ತಿಂಗಳಲ್ಲೇ ಕೆಸೆಟ್ ಪರೀಕ್ಷೆ ನೋಟಿಫಿಕೇಶನ್ ಆಗುತ್ತೆ ಅಂತ ಹೇಳಿದ್ದೆ. ಆದ್ರೆ ಈಗ KEA ಇಂದ ಏನೆಲ್ಲ ಹೊಸ ರೂಲ್ಸ್ ಜಾರಿ ಆಗಿದೆ, ಸೊ ಎಲ್ಲ ಪ್ರೊಸೀಜರ್ಸ್ ಇರೋದ್ರಿಂದನೇ ಒಂದಷ್ಟು ಡಿಲೇ ಆಗ್ತಾ ಬಂದಿದೆ ಅಷ್ಟೇ. ನೆಕ್ಸ್ಟ್ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಆದರೆ ಪ್ರೀವಿಯಸ್ ವಿಡಿಯೋದಲ್ಲಿ ಕ್ವಶನ್ ಪ್ಯಾಟರ್ನ್ ಅನ್ನ ನಾನು ತೋರಿಸಿದ್ದೆ. ಈಗ ಒ ಎಂ ಆರ್ ಪ್ಯಾಟರ್ನ್ ಅನ್ನ ಒಂದು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಅಷ್ಟೇ. ಸ್ಕ್ರೀನ್ ಅನ್ನ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ಕ್ವಶನ್ ನಂಬರ್ ಅಂತ ಇರುತ್ತೆ, ಹಾಗೆ ಆಪ್ಷನ್ಸು ಟೋಟಲ್ ಆಗಿ ಫೈವು, ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ಈ ರೀತಿಯಾದ ಒಂದು ಆಪ್ಷನ್ಸ್ ಇರುತ್ತೆ. ಸೊ ನಾವು ಆ ಒಂದು ಕ್ವಶನ್ಸ್ಗೆ ಯಾವ ಆನ್ಸರು ಐದು ಆಪ್ಷನ್ಸಲ್ಲಿ ಯಾವ್ದು ಕರೆಕ್ಟ್ ಇರುತ್ತೋ ಸೊ ಅದನ್ನು ಮಾತ್ರ ನಾವು ಫಿಲ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ ಮೂರು ಅಂತ ನಾನು ಮೆನ್ಷನ್ ಮಾಡಿದ್ದೀನಿ. ಸೊ ಯಾವುದಾದ್ರೂ ಒಂದು ಕ್ವಶನ್ಸ್ಗೆ ಕರೆಕ್ಟ್ ಆನ್ಸರ್ ಯಾವ್ದಿರುತ್ತೆ ಆ ಫೈವ್ ಆಪ್ಷನ್ಸಲ್ಲಿ ಅನ್ನೋದನ್ನ ನಾವು ಚೂಸ್ ಮಾಡಿಕೊಂಡು ಅದನ್ನ ನಾವು ಫಿಲ್ ಮಾಡಬೇಕು ಅಷ್ಟೇ ಸ್ನೇಹಿತರೆ, ಸಿಂಪಲ್ಲು. ಆದರೂ ಒಂದಷ್ಟು ಅಭ್ಯರ್ಥಿಗಳಿಗೆ ಕನ್ಫ್ಯೂಸ್ ಇರುತ್ತೆ. ಅದೇನಂದ್ರೆ ನೋಡಿ, ಪರೀಕ್ಷೆ ಅವಧಿಯಲ್ಲಿ ಮೂರನೇ ಬೆಲ್ ಆದ ಬಳಿಕ ಐದನೇ ಕಾಲಮ್ ಅಂದ್ರೆ ಐದನೇ ಆಪ್ಷನ್ಸ್ ಭರ್ತಿ ಮಾಡಲು ಐದು ನಿಮಿಷ ಹೆಚ್ಚುವರಿ ಸಮಯವನ್ನ ಕೊಡ್ತಾರೆ. ಸೊ ಇಲ್ಲಿಗೆ ಡೌಟ್ಸ್ ಇರೋದಿಲ್ಲ ಅಂತ ಅನ್ಕೊಂತೀನಿ. ಅಭ್ಯರ್ಥಿಗಳು ಕಾಯ್ತಾ ಇರುವಂತಹ ಒಂದು ಪರೀಕ್ಷೆ ನೆಕ್ಸ್ಟ್ ಮಂತ್ ಏಪ್ರಿಲ್ ಹನ್ನೆರಡರಂದು ನೋಟಿಫಿಕೇಶನ್ ಆಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಗಮನಿಸಬಹುದು, exam date April twelve two thousand twenty five. So ಇದೇ ಥರದ ಲೇಟೆಸ್ಟ್ ಅಪ್ಡೇಟ್ಗಳು, ಮಾಹಿತಿಗಳು ಬೇಕಾಗಿದ್ದಲ್ಲಿ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.